ಗಳು ಪೂಜ್ಯರಾಗಿರ್ತಕ್ಕಂಥ ನಡೆದಾಡ ದೇವರಾಗಿರ್ತಕ್ಕಂಥ ಡಾಕ್ಟರ್ ಶಿವಶಿವಕುಮಾರ ಸ್ವಾಮೀಜಿಯವರಿಗೆ ಭಾರತ ರತ್ನವನ್ನು ಕೊಡಬೇಕು. ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು, ಕೇಂದ್ರದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಕೂಡ ಈ ಸಾ ಈ ನಮ್ಮ ಪರಮಪೂಜ್ಯ ಸ್ವಾಮೀಜಿ ಸ್ವಾಮೀಜಿಯವರಿಗೆ ಭಾರತ ರತ್ನ ಕೊಡಲೇಬೇಕು ಅಂತೇಳಿ ಈಗಾಗಲೇ ಅವರಿದ್ದಾಗಲೂ ಕೂಡ ಭಾರತ ರತ್ನ ಕೊಡ್ತೀವಿ ಅಂತ ಕೊಡ್ತೀವಿ ಅಂತ ಹೇಳಿಕೆ ಬಂದ್ರಿ. ಇವತ್ತಿನವರೆಗೂ ಕೂಡ ಭಾರತ ರತ್ನ ಕೊಟ್ಟಿಲ್ಲ. ಈಗಲಾದರೂ ಭಾರತ ರತ್ನ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮೆಲ್ಲರನ್ನು ಇವತ್ತು ಪ್ರಾರ್ಥನೆ ಮಾಡಿ ಕೇಳ್ಕೊತಿದ್ದೀನಿ. ಆದರೂ ಕೂಡ ಇವತ್ತಿನ ದಿವಸ ತಾವೆಲ್ಲ ಇಂಥ ಸಿದ್ಧಗಂಗಾ ಮಠದ ಮಠದ ಶ್ರೀಗಳವರಿಗೆ ಭಾರತ ರತ್ನ ಕೊಡ್ದಲೆ ಇನ್ಯಾರಿಗೆ ಕೊಡ್ತೀರಿ ನೀವು? ಮೊದಲು ಭಾರತ ರತ್ನ ಕೊಡಲೇಬೇಕಂತೇಳಿ ಈಗಾಗಲೇ ಇರ್ತಕ್ಕಂಥ ಕೂಡ ನಾನು ಜಿಲ್ಲಾ ಮಟ್ಟದಲ್ಲಿ ಕೂಡ ತಾಲೂಕು ಮಟ್ಟದಲ್ಲಿ ಕೂಡ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳವರ ಮನೆ ಮುಂದ್ಗಡೆ ಭಾರತ ರತ್ನ ಕೊಡೋ ಕೊಡಲೇಬೇಕು ಅಂತೇಳಿ ನಾನು ಸ್ಟ್ರೈಕ್ ಮಾಡ್ತೇನೆ ಅಂತ ಮಾತನ್ನು ಸಂದರ್ಭ ಹೇಳುತ್ತಾ, ಇವತ್ತಿನ ಸಹ ನಮ್ಮ ಸಿದ್ಧಗಂಗಾ ಮಠದ ಶ್ರೀಗಳಿಗೆ ಮೊದಲು ನೀವು ಭಾರತ ರತ್ನ ಕೊಡಬೇಕಂತೇಳಿ ನಾನು ಪ್ರಾರ್ಥನೆ ಮಾಡಿ ಕೇಳ್ಕೊತಿದ್ದೀನಿ.